ವಾಹನ ಸವಾರರೇ, ರಾತ್ರಿ ವೇಳೆ ಪ್ರಯಾಣ ಮಾಡ್ತೀರಾ ಹುಷಾರ್. ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಆಟೋದಲ್ಲಿ ಬಂದು ಅಡ್ಡಗಟ್ಟಿ ಮಾರಕಾಸ್ತ್ರಗಳಿಂದ ಹಲ್ಲೆ ಮಾಡ್ತಾರೆ. ಹಲ್ಲೆ ನಡೆಸಿ ಹಣ, ಮೊಬೈಲ್ ದೋಚಿ ಪರಾರಿಯಾಗ್ತಾರೆ. ದೊಡ್ಡಬಳ್ಳಾಪುರದಿಂದ ನೆಲಮಂಗಲ ಸಂಪರ್ಕಿಸುವ ಆಲಹಳ್ಳಿ ಬಳಿ ಹಲ್ಲೆ ನಡೆದಿದೆ. ಆರು ಮಂದಿ ದುಷ್ಕರ್ಮಿಗಳು ನಿಲ್ಲಿಸಿ ವಾಹನವನ್ನ ನಿಲ್ಲಿಸಿಬಿಟ್ಟು ಸವಾರರ ಮೇಲೆ ಮಾರಣಾಂತಿಕವಾಗಿ ಹಲ್ಲೆ ನಡೆಸಿದ್ದಾರೆ. ನೆಲಮಂಗಲದ ದಾಸರಾಯನಪುರ ಮಾರುಕಟ್ಟೆಗೆ ತರಕಾರಿ ಸಾಗಿಸ್ತಾ ಇದ್ದ ಡ್ರೈವರ್ ಮೇಲೆ ಹಲ್ಲೆ ಮಾಡಲಾಗಿದೆ. ವಾಹನ ಸವಾರರೇ, ರಾತ್ರಿ ವೇಳೆ ಪ್ರಯಾಣ ಮಾಡ್ತೀರಾ ಹುಷಾರ್. ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಆಟೋದಲ್ಲಿ ಬಂದು ಅಡ್ಡಗಟ್ಟಿ ಮಾರಕಾಸ್ತ್ರಗಳಿಂದ ಹಲ್ಲೆ ಮಾಡ್ತಾರೆ. ಹಲ್ಲೆ ನಡೆಸಿ ಹಣ, ಮೊಬೈಲ್ ದೋಚಿ ಪರಾರಿಯಾಗ್ತಾರೆ. ದೊಡ್ಡಬಳ್ಳಾಪುರದಿಂದ ನೆಲಮಂಗಲ ಸಂಪರ್ಕಿಸುವ ಆಲಹಳ್ಳಿ ಬಳಿ ಹಲ್ಲೆ ನಡೆದಿದೆ. ಆರು ಮಂದಿ ದುಷ್ಕರ್ಮಿಗಳು ನಿಲ್ಲಿಸಿ ವಾಹನವನ್ನ ನಿಲ್ಲಿಸಿಬಿಟ್ಟು ಸವಾರರ ಮೇಲೆ ಮಾರಣಾಂತಿಕವಾಗಿ ಹಲ್ಲೆ ನಡೆಸಿದ್ದಾರೆ. ನೆಲಮಂಗಲದ ದಾಸರಾಯನಪುರ ಮಾರುಕಟ್ಟೆಗೆ ತರಕಾರಿ ಸಾಗಿಸ್ತಾ ಇದ್ದ ಡ್ರೈವರ್ ಮೇಲೆ ಹಲ್ಲೆ ಮಾಡಲಾಗಿದೆ. ಕ್ಯಾಂಟರ್ ರಿಪೇರಿಗೆಂದು ರೋಡ್ ಸೈಡ್ ವಾಹನ ನಿಲ್ಲಿಸಿದಾಗ ದುಷ್ಕರ್ಮಿಗಳು ದಾಳಿ ಮಾಡಿದ್ದಾರೆ. ಕೋಲಾರದ ಮುನಿರಾಜು ಮತ್ತು ಮತ್ತೊಂದು ವಾಹನ ಸವಾರ ಯಶವಂತ್ ಮೇಲೆ ಹಲ್ಲೆ ನಡೆದಿದೆ. ಸುಮಾರು ಆರು ದುಷ್ಕರ್ಮಿಗಳು ದಾಳಿ ನಡೆಸಿರುವ ಈ ಕಿರಾತಕರು ಡ್ರೈವರ್ ಕೈಗೆ ಹಲ್ಲೆ ಮಾಡಿದ್ದಾರೆ. ಹಲ್ಲೆ ನಡೆಸಿ ಎಪ್ಪತ್ತೈದು ಸಾವಿರ ಹಾಗೇನೆ ಮೊಬೈಲ್ ದೋಚಿ ಪರಾರಿಯಾಗಿದ್ದಾರೆ ಈ ಖತರ್ನಾಕ್ ಕಳ್ಳರು. ದೊಡ್ಡಬಳ್ಳಾಪುರ ಗ್ರಾಮಾಂತರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೊಡ್ಡಬಳ್ಳಾಪುರ ತಾಲೂಕಿನ ಆಲಹಳ್ಳಿಯಲ್ಲಿ ಈ ಘಟನೆ ನಡೆದಿದೆ.
ನಾನು ಗಾಡಿ ಕೆಳಗಡೆ ನಾನು ಮಲ್ಕೊಂಡು ನಾನು ಗಾಡಿ ರಿಪೇರಿ ಮಾಡ್ತಾ ಇದ್ದೆ. ಬಂದರು ಫಸ್ಟು ಗ್ಲಾಸ್ ಹೊಡೆದಾಕಿದ್ರು, ಸೈಡ್ ಡೋರ್ ಗ್ಲಾಸ್ ಹೊಡೆದಾಕಿದ್ರು. ನಾನು ಗಾಡಿಯಿಂದ ಕೆಳಗಡೆ ಬಂದು ಯಾಕೆ ಹಿಂಗೆ ಹೊಡಿತಾ ಇದ್ದೀರಾ ಏನಾದರೂ ನನಗೆ ದುಡ್ಡು ಕೊಡು, ನನಗೆ ದುಡ್ಡು ಕೊಡು ಅಂತ ಪಟ್ ಅಂತ ಇಲ್ಲಿ ಹಾಕ್ಬಿಟ್ರು ತಲೆಗೆ. ತಲೆಗೆ ಹಾಕ್ಬಿಟ್ರು. ಆ ತಲೆಗೆ ಹಾಕ್ತಾನೆ ನಾನು ಓಡೋಕೆ ಸ್ಟಾರ್ಟ್ ಮಾಡಿದೆ. ಓಡೋಕೆ ಸ್ಟಾರ್ಟ್ ಮಾಡಿದರೆ ಓಡೋಕೆ ಸ್ಟಾರ್ಟ್ ಮಾಡಿದ್ರು ಕೂಡ ಅವರು ಮತ್ತೆ ಬಂದು ನನಗೆ ಅಟ್ಟಾಡ್ಸ್ಕೊಂಬಂದು ಬೆನ್ನಿಗೆಲ್ಲ ಚಾಕು ಹಾಕಿದ್ದಾರೆ.
ರಾತ್ರಿ ಒಂದೂವರೆ ಗಂಟೆ ನಂತರ ಮಧುರೆ ಮತ್ತು ದೊಡ್ಡಬಳ್ಳಾಪುರ ಗ್ರಾಮಾಂತರ ವ್ಯಾಪ್ತಿನಲ್ಲಿ ಆಲಹಳ್ಳಿನಲ್ಲಿ ಏನು S T R R road ಇದೆ, ಅಲ್ಲಿ ನಿಂತು ರೆಸ್ಟ್ ವಿಶ್ರಾಂತಿ ಮಾಡ್ತಾ ಇರುವಂಥ ಲಾರಿ ಚಾಲಕರಿಗೆ ಎದುರಿಸಿ ಹಲ್ಲೆ ಮಾಡಿ ನಾಲ್ಕು ಜನ ಆಟೋನಲ್ಲಿ ಬಂದು ಗ್ಲಾಸ್ ಹೊಡೆದು ಒಂದು ಲಾರಿ ಚಾಲಕನ ಹತ್ರ ಒಂದು ಎರಡು ಲಕ್ಷ ರೂಪಾಯಿ, ಮತ್ತೊಬ್ಬ ಲಾರಿ ಚಾಲಕನ ಹತ್ರ ಒಂದು ಅರವತ್ತೆಂಟು ಸಾವಿರ ರೂಪಾಯಿ ಕಿತ್ಕೊಂಡು ಸ್ವಲ್ಪ ಗಾಯಪಡಿಸಿ ಹೋಗಿದ್ದಾರೆ. ಈಗಾಗಲೇ ಅದನ್ನು ತಂಡ ಮಾಡಿದ್ದೀವಿ. ಅದು ಅವರು ಉದ್ದಕ್ಕೂ ಅಲ್ಲಲ್ಲಿ ಅಪಘಾತ ಇದು ಇದೇ ಥರ ಪ್ರಕರಣ ಮಾಡಿದ್ದಾರೆ ಅಂತ ಕಂಡು ಬಂದಿದೆ. ಈಗಾಗಲೇ ಟೀಮ್ ಮಾಡಿದ್ದೀವಿ. ಆಲ್ಮೋಸ್ಟ್ ಆಲ್ ಅದನ್ನು ಐಡೆಂಟಿಫೈ ಆಗಿದ್ದಾರೆ, ಪತ್ತೆ ಹಚ್ತೀವಿ. ಇದು ಮಾಡ್ಕೊಂಡು ಅವ್ರು ಲಾಂಗ್ ಹಿಡ್ಕೊಂಡು ಬಂದು ಹೊಡೆದು ಅಸಾಲ್ಟ್ ಮಾಡಿ ಅದರಲ್ಲೇ ಗ್ಲಾಸ್ ಲಾರಿದು ಗ್ಲಾಸ್ ಹೊಡೆದು ಒಳಗಡೆ ಅದು ಕೀ ತಗೊಂಡು.